Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುವಿಗೆ ಸ್ವಾಗತ. ನಾನು ಹೊನ್ನುಸ್ವಾಮಿ. ಸ್ನೇಹಿತರೆ, ನಾನು ಬಂದಿರತಕ್ಕಂಥದ್ದು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ರಾಂಪುರದ ತಮ್ಮನಹಳ್ಳಿ ಗ್ರಾಮ. ಬಹುಶಃ ಭಾಳಷ್ಟು ಚಿಕ್ಕ ಗ್ರಾಮ ಇದು. ಇಂಥ ಒಂದು ಚಿಕ್ಕ ಗ್ರಾಮ ಇದನ್ನು ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಇಂಥ ಒಂದು ಚಿಕ್ಕ ಗ್ರಾಮದಲ್ಲಿ ಕೂಡ ಇಂಥ ಒಂದು ಧಾರ್ಮಿಕ ಕಾರ್ಯ ಅರ್ಥಪೂರ್ಣವಾಗಿ ನಡೆಯುತ್ತಾ ಅಂತಕ್ಕಂಥ ಒಂದು ಸಾಕ್ಷಿಗೆ ಇವತ್ತಿನ ಕಾರ್ಯಕ್ರಮ. ಇಲ್ಲಿ ಒಬ್ಬ ವ್ಯಕ್ತಿ ಬಹುಶಃ ಸಮಾಜ ಸೇವಕ ಅಂತಲೇ ಹೇಳ್ಬೋದು. ಭಾಳಷ್ಟು ರೈತಾಪಿ ಕುಟುಂಬ, ಇವತ್ತು ಬಡತನದಲ್ಲಿ ಬೆಳೆದ್ರು ಸಹಿತ ಇವತ್ತು ಜನಸೇವೆನೇ ಜನಾರ್ದನ ಸೇವೆ ಅನ್ನೋ ದೃಷ್ಟಿಯಿಂದ ಇವತ್ತು ಹಲವಾರು ಸಮಾಜ ಸೇವೆಯಲ್ಲಿ ನಿರತರಾಗಿರ್ತಕ್ಕಂಥದ್ದು. ವಿಶೇಷವಾಗಿ ತಾವು ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಜನರನ್ನ ಬಿಟ್ಕೊಟ್ಟಿಲ್ಲ. ಬಹುಶಃ ಎಲ್ಲ ದೈವಸ್ಥರನ್ನ ಕ ಕೂಡಿಸಿ ಇವತ್ತು ಅವ್ರು ನಮ್ಮ ಮನೆ ಥರ ಅಂತ ಅಂದ್ಕೊಂಡು ಇವತ್ತು ಕಾರ್ಯಕ್ರಮ ಮಾಡ್ತಾ ಬಂದಿರೋದು. ಇವತ್ತು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಪೂಜೆ ಪುರಸ್ಕಾರ ಪ್ರತಿ ವರ್ಷ ಭಾಳಷ್ಟು ನಾನು ಈ ಊರಲ್ಲಿ ಬಂದು ಭಾಳಷ್ಟು ಗ್ರಾಮಸ್ಥರನ್ನ ವಿಚಾರಣೆ ಮಾಡಿದೆ.
ನಾವು ತಮ್ಮನಹಳ್ಳಿ ಗ್ರಾಮದ ಒಬ್ಬ ಸಾಮಾನ್ಯ ವ್ಯಕ್ತಿ. ನಮ್ಮ ಹೆಸರು ತಿಪ್ಪೇಸ್ವಾಮಿ ಅಂತ. ಈ ಗ್ರಾಮದಲ್ಲಿ ಶ್ರೀ ನರಸಿಂಹ ಎಸ್ ಎಚ್ ನರಸಿಂಹ ನರಸಿಂಹ ರೆಡ್ಡಿ ಸ್ವಾ ಅವರು ಏನು ಇದ್ದಾರೆ, ಅವರು ಮೊದಲಿಂದ ನಾವು ಅವರು ನಾವು ಕೂಡ ಬಾ ಬಾಲ್ಯದ ಗೆಳೆತನದವರು. ಬಟ್ ಅವರು ನಾನು ನೋಡಲಿಕ್ಕೆ ಅವರು ಶ್ರೀ ಆಂಜನೇಯ ದೇವರ ಪರಮಭಕ್ತ. ಅವರು ಯಾವಾಗಲೂ ಅವರ ಆಶೀರ್ವಾದದಿಂದ ಅವರ ಕುಟುಂಬದಲ್ಲಿ ಮತ್ತು ನಮ್ಮ ಗ್ರಾಮದಲ್ಲಿ ಕೂಡ ಇವತ್ತಿನ ದಿನ ಉತ್ತಮ ಮಳೆ ಬೆಳೆ ಆಗ್ತಾ ಇದೆ. ಇಲ್ಲಿನ ಎಲ್ಲ ಸಾರ್ವಜನಿಕರು ತುಂಬ ಶಾಂತಿ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದಾರೆ. ಈ ವರ್ಷದಲ್ಲಿ ಆಗಲಿ ಯಾವಾಗಲೂ ಕೂಡ ನಮ್ಮ ಊರಲ್ಲಿ ಉತ್ತಮ ಮಳೆ ಬೆಳೆಯಾಗಿ ಉತ್ತಮವಾಗಿರ್ತಕ್ಕಂಥ ಬೆಳೆ ಬಂದು ಎಲ್ಲರೂ ಆಯುರ ಆರೋಗ್ಯದಿಂದ ಸುಖವಾಗಿ ನೆಮ್ಮದಿಯಾಗಿದ್ದಕ್ಕೆ ಕಾರಣ ಅಂದರೆ ಶ್ರೀ ಆಂಜನೇಯ ಸ್ವಾಮಿ ಕಾರಣ. ನಮಗೆ ನಾವು ಅವರ ಆಶೀರ್ವಾದದಿಂದ ಅವರ ಕೃಪಾ ಕುಟ ಕಟಾಕ್ಷದಿಂದ ಇವತ್ತಿನ ದಿನ ನೆಮ್ಮದಿ ಜೀವನ ಮಾಡ್ತಾ ಇದ್ದೀವಿ ಮತ್ತು ಸಂತೋಷದಿಂದ ಇದ್ದೇವೆ. ಈ ಒಂದು ವಿಷಯದಲ್ಲಿ ಇಡೀ ಊರಿಗೆ ಅವರಿಗೆ ಎಲ್ಲರಿಗೂ ಕೂಡ ಆ ಪರಮ ದೇವನಾಗಿರ್ತಕ್ಕಂಥ ಶ್ರೀ ಆಂಜನೇಯನ ಆಶೀರ್ವಾದದಿಂದ ಇವತ್ತು ನಾವೆಲ್ಲರೂ ಇನ್ನೂ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಆಶೀರ್ವಾದ ನೀಡಲಿ, ಈ ಊರಿಗೆ ಅಭಿವೃದ್ಧಿ ಮಾಡಲಿ. ಇಡೀ ಮೊಳಕಾಲ್ಮೂರು ತಾಲೂಕಿನಲ್ಲಿ ನಮ್ಮ ಗ್ರಾಮದ ಒಂದು ಹೆಸರು ಶ್ರೀ ಆಂಜನೇಯನ ಹೆಸರು, ಆಂಜನೇಯ ಸ್ವಾಮಿಯ ಹೆಸರು ಇನ್ನೂ ಬೆಳೀಲಿ, ಬೆಳೆಯುತ್ತಾ ಅಭಿವೃದ್ಧಿ ಪಥದಲ್ಲಿ ಹೋಗ್ಬೇಕಂತ ಈ ಮೂಲಕ ನಾನು ಕೇಳ್ಕೊಳ್ತಿದ್ದೀನಿ. ಜೊತೆಗೆ ಇಂತಹ ಒಂದು ನೆಮ್ಮದಿ ಶಾಂತಿಯ ಒಂದು ಸುಂದರವಾಗಿರ್ತಕ್ಕಂಥ ಶಾಂತಿಯಿಂದಿರ್ತಕ್ಕಂಥ ಗ್ರಾಮ ಅಂದರೆ ನಮ್ಮ ಗ್ರಾಮ. ಆದರೂ ಇವತ್ತು ಯಾವುದೇ ರೀತಿಯಲ್ಲಿ ಇಲ್ಲಿನ ಯಾವುದೇ ಪ್ರಾಬ್ಲಮ್ಸ್ ಇಲ್ಲ, ಕೊರತೆಗಳಿಲ್ಲ. ಎಲ್ಲದರಲ್ಲೂ ಕೂಡ ನಾವು ತುಂಬ ಆನಂದದಾಯಕವಾಗಿ ಸಂತೋಷದಾಯಕವಾಗಿ ಜೀವನ ಮಾಡ್ತಾಯಿದ್ದೀವಿ ಸ್ವಾಮಿಯ ಭಕ್ತಿಯಿಂದ. ಹಾಗಾಗಿ ಅವರಿಗೂ ಅವರ ಕುಟುಂಬಕ್ಕೂ ಇಲ್ಲಿನ ಗ್ರಾಮದ ಮತ್ತು ಇಲ್ಲಿ ಜನನಲ್ಲಿ ಜನ ಏನು ಇದ್ದಾರೆ ಎಲ್ಲ ಸಾರ್ವಜನಿಕರಿಗೂ ಪ್ರತಿಯೊಂದು ಗ್ರಾಮದ ಎಲ್ಲರಿಗೂ ಆ ಶ್ರೀ ಆಂಜನೇಯ ಸ್ವಾಮಿ ಒಳ್ಳೇದು ಮಾಡಲಿ, ಅವರಲ್ಲಿ ಒಳ್ಳೆ ಕೃಪಾಕಟಾಕ್ಷ ಕೊಟ್ಟು ಒಳ್ಳೆ ಆಶೀರ್ವಾದ ಕೊಡಲಿ ಅಂತ ಆ ಸ್ವಾಮಿಯಲ್ಲಿ ನಾನು ಈ ಸಂದರ್ಭದಲ್ಲಿ ನನ್ನ ಕೈಯಿಂದ ಬೇಡಿಕೊಳ್ಳುತ್ತಾ ಕೋಟಿ ಕೋಟಿ ನಮಸ್ಕಾರನ ಆ ಪರಮ ಶ್ರೇಷ್ಠ ದೇವರಿಗೆ ನಾನು ಕೋಟಿ ಕೋಟಿ ನಮಸ್ಕಾರವನ್ನು ಸಲ್ಲಿಸುತ್ತಾ ಈ ಸಂದರ್ಭದಲ್ಲಿ ಈ ಎರಡು ಮಾತುಗಳನ್ನ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ.
ಎಷ್ಟರ ಮಟ್ಟಿಗೆ ಅವರ ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥದ್ದು ಇಲ್ಲಿ ಜ್ಞಾಪಕ ಶಕ್ತಿ ಪ್ರತಿಯೊಬ್ಬರಿಗೂ ಕೂಡ ಇದೆ ಇವರ ಒಂದು ಕಾರ್ಯಕ್ರಮ. ಹೀಗಾಗಿ ಆ ವ್ಯಕ್ತಿ ನರಸಿಂಹ ರೆಡ್ಡಿ.
ಈ ದಿನ ತಮ್ಮೇನಹಳ್ಳಿ ಗ್ರಾಮದಲ್ಲಿ ನರಸಿಂಹರೆಡ್ಡಿ ಮತ್ತು ನರಸಿಂಹರೆಡ್ಡಿ ಕುಟುಂಬದವರು ಏನು ಈ ಆಂಜನೇಯ ಸ್ವಾಮಿ ಪೂಜೆ ಮಾಡಿಸಿದಾರೋ, ಈ ಈ ಪೂಜೆ ವಿಶೇಷವಾದ ಪೂಜೆ. ನರಸಿಂಹರೆಡ್ಡಿ ಕುಟುಂಬ ಅಲ್ಲದೇ ಇಡೀ ಗ್ರಾಮದಲ್ಲಿರ್ತಕ್ಕಂಥ ರೈತ ಕುಟುಂಬ ಆಗಲಿ, ಇತರೆ ಕುಟುಂಬ ಎಲ್ಲರೂ ಚೆನ್ನಾಗಿರಲಿ, ದೇವರು ಎಲ್ಲ ಮಳೆ ಬೆಳೆ ಎಲ್ಲ ಎಲ್ಲರನ್ನೂ ಕೂಡ ಚೆನ್ನಾಗಿ ಬರಲಿ ಅಂತ ಕೋರ್ತಾ ಈ ಪೂಜೆ ಮಾಡಿಸಿರ್ತಾನೆ. ಈ ಸಮಯದಲ್ಲಿ ನರಸಿಂಹರೆಡ್ಡಿ ಮತ್ತು ನರಸಿಂಹರೆಡ್ಡಿ ಕುಟುಂಬದವ್ರಿಗೂ ದೇವರು ಇನ್ನಷ್ಟು ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲನೂ ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೇದು ಮಾಡಲಿ ಅಂತಂದು ಆ ಆಂಜನೇಯ ಸ್ವಾಮಿಯಲ್ಲಿ ನಾನು ಬೇಡ್ಕೊಳ್ತೇನೆ.
ಅಭಿಪ್ರಾಯಗಳು.
ಈಗ ನೆಕ್ಸ್ಟ್ ಮುಂದೆ ಏನು ಅನ್ಕೊಂಡಿವಿ ಸರ್, ಕೆಲವು ಸರಿ ಈಗ ನಾವು ಇನ್ನೊಂದು ಪಬ್ಲಿಸಿಟಿ ಮಾಡಲ್ಲ ಸರ್. ನಾವು ಏನು ಮಾಡಿದ್ರು ಸುಮ್ ಸಿಂಪಲಾಗಿ ಮಾಡ್ಕೊಂಡು ಹೋಗ್ತೀವಿ.
ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸತತವಾಗಿ ಹನ್ನೆರಡು ವರ್ಷ ಪುರ ಪೂಜೆ ಪುರಸ್ಕಾರ ಮಾಡ್ಕೊಂಡು ಬಂದಿರತಕ್ಕಂಥದ್ದು.
ಈಶಾನಮಾವಾಹಯಾಮಿ ಮತ್ತೆ ಅನಂತರೆ ಮಂತ್ರಾರ್ಥಕೃತಾಂ ಸಮರ್ಪಯಾಮಿ. ಯಜ್ಞೋಪವಿದಾರ್ಥಕೃತಾಂ ಸಮರ್ಪನೋಹನಂ ಕಪಿಲಾರ್ಥಕೃತ ಸಂಯುಕ್ತಂ ಧೂಪೋಯಂ ಪ್ರಗೃಹ್ಯತಾಂ ಧೂಪಮಾಗ್ರಾಪಯಾಮಿ. ಸಾಜ್ಯಂ ದ್ರವದ್ಯತ ಸಂಯುಕ್ತಂ ವನ್ಯನಾ ಯೋಜಿತಂ ಮಯಾ ಗೃಹಾಣಮಂಗಲಂ ದೀಪಂ ತ್ರೈಲೋಕ್ಯಂ ತಿಮಿರಾಪಹ. ಭಕ್ತ್ಯಾದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾತ್ ಘೋರಾದಿವ್ಯಜ್ಯೋತಿರ್ನಮೋಸ್ತುತೆ. నేను బొట్టు పెట్టు.
ನಮ್ಮ ತಮ್ಮಿನಲ್ಲಿ ಗ್ರಾಮದಲ್ಲಿ ನಮ್ಮ ನರಸಿಂಹರೆಡ್ಡಿ ಅನ್ನೋರು ಇರ್ಬೋದು ಮತ್ತು ತಮ್ಮಿನಲ್ಲಿ ಎಲ್ಲ ಗ್ರಾಮಸ್ಥರು, ಯಜಮಾನರು ಎಲ್ಲರೂ ಸೇರಿಬಿಟ್ಟು ಅವರ ಒಂದು ಸಮ್ಮುಖದಲ್ಲಿ ಆಂಜನೇಯ ಸ್ವಾಮಿಯ ಒಂದು ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ ಸರ್. ಅದರಲ್ಲಿ ವಿಶೇಷವಾಗಿ ಇಂದು ನವಗ್ರಹ ಹಾಗೂ ಎಳೆ ಪೂಜಾ ಕಾರ್ಯಕ್ರಮಗಳು ಕೂಡ ಆಂಜನೇಯ ಸ್ವಾಮಿ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮಾಡಿರ್ತಕ್ಕದ್ದು. ಇಂತಹ ಒಂದು ಅವಧಿಯಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ಕೊಂತ ಬಂದಿದ್ದಾರೆ ಸರ್. ಹಾಗಾಗಿ ನಾವು ಹೇಳ್ತೀವಲ್ಲ ಸರ್, ಯಾವುದೇ ಒಬ್ಬ ವ್ಯಕ್ತಿಗೆ ನಾವು ಮ- ಅದು ಏನೇ ಕೆಲಸ ಇರಲಿ, ಅದು ಯಾವುದೇ ಒಂದು ಸೇವೆ ಇರಲಿ, ಒಂದು ನಾವು ಒಂದು ಪ್ಯೂರ್ ಆಗಿ ಸ್ವಚ್ಛತೆಯಿಂದ ನಾವು ಮಾಡ್ಬೇಕಂತ ಒಂದು ಆಸೆ ಇಟ್ಕೊಂಡ್ಮೇಲೆ ಖಂಡಿತವಾಗ್ಲೂ ಆ ಒಂದು ದೇವರು ನಮ್ಮ ಮೇಲೆ ಒಂದು ಭಕ್ತಿ ಹಾಗೂ ಆಶೀರ್ವಾದ ತೋರಿಸೇ ತೋರಿಸ್ತಾರೆ ಅಂತ ಹೇಳ್ಬಿಟ್ಟು, ಹಾಗಾಗಿ ನರಸಿಂಹನವರು ಕೂಡ ಆಂಜನೇಯ ಸ್ವಾಮಿಯವರ ಮೇಲೆ ಹಾಗೂ ವಿಶೇಷವಾದಂಥ ಒಂದು ಒಂದು ಪ- ಪ್ರತಿ ಶನಿವಾರ ಕೂಡ ಅವರೊಂದು ಪೂಜಾ ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗಿ ಅವರು ಅಷ್ಟೇ ರೀತಿ ಒಂದು ಪ್ರತಿಯೊಬ್ಬರು ಕೂಡ ಒಂದು ಸಣ್ಣ ವ್ಯಕ್ತಿಯಿಂದ ಇಟ್ಟು ಹಾಗೂ ಹಿರಿಯರ ಹತ್ರ ಕೂಡ ಅಷ್ಟೇ ಒಂದು ತಾಳ್ಮೆದಿಂದ ಒಂದು ಸ್ನೇಹ ಸಂಬಂಧದಿಂದ ಅವರು ಬಂದಿದ್ರಿಂದ ಇ- ಇವತ್ತು ನಾವು ನೋಡ್ತಾ ಇದ್ದೀವಿ ಇಷ್ಟೊಂದು ಜನಸಂಪರ್ಕ ಹಾಗೂ ಜನ ಬೆಂಬಲ ಎಲ್ಲಿ ಕಡೆ ಅವ್ರಿಗೆ ಇದೆ ಸರ್. ಹಾಗಾಗಿ ನಾವು ಕೂಡ ಅದೆಲ್ಲೇ ಇದ್ರು ಕೂಡ ಅದೆಷ್ಟೇ ಬೇರೆ ಕಡೆ ಬಿಸಿ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಇದ್ರು ಕೂಡ ನಮ್ಮ ನರಸಿಂಹರೆಡ್ಡಿ ಅನ್ನೋರು ಕರೆದಾರ ಅಂತ ನಂತರ ಆ, ನಾವು ಖಂಡಿತವಾಗ್ಲೂ ನಾವು ಬಂದೇ ಬರ್ತೀವಿ ಸರ್.
ಈಗ ಅಭಯ ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ ಚೆನ್ನಾಗಾದ್ಮೇಲೆ ನಾವು ಕೂಡ ಆತಗೆ ಇಂಥ ಕಾರ್ಯಕ್ರಮ ಮಾಡ್ಬೇಕಲ್ಲ, ಅದು ಒಂದು ಆತನ ಪ್ರೇರಣೆ ಐತೆ, ಹಿಂಗಾಗಿ ಈ ಕಾರ್ಯಕ್ರಮ ನಡೀತೈತೆ.
ನಾವೆಲ್ಲರೂ ಆಂಜನೇಯನ ಭಕ್ತರೇ. ಆಂಜನೇಯನ ಮೊದಲಿಂದ ನಡ್ಕೊಂತಾರೆ, ಆ ದೇವರ ಅನುಗ್ರಹ ಅವ್ರಿಗಿದೆ. ಹಂಗಾಗಿ ಚೆನ್ನಾಗಾಗಿದ್ದಾರೆ. ಇನ್ನು ಮುಂದೆ ಇನ್ನೂ ತುಂಬ ಒಂದೊಂದು ಚೆನ್ನಾಗಾಗಲಿ ಅಂತ ನಾನು ಆಶಿಸ್ತೀನಿ.
ಗೋವಿಂದ ರಾಮ ರಾಮ ನೀ ಪಾದ ಸೇವ ಗೋವಿಂದ ಗೋವಿಂದ.
ಜಯ ಜಯ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ ಹರ. ನೀರಾಜನಂದರ್ಶಯಾಮಿ. ನೀರಾಜನಾನಂತರ ದೇವರಕ್ಷಾಂಧಾರಯಾಮಿ ನಮಸ್ಕರೋಮಿ. ಓಂ ರಾಜಾಧಿರಾಜಾಯ ಪ್ರದಾಕ್ಷಿಣೇ ನಮೋ ವಯಂ ವೈಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮಾಯ ವೈಷ್ಣೋ ಕಾಮೇಶ್ವರೋ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ವೇದೋಕ್ತಸುವರ್ಣದಿವ್ಯಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ರಾಜಾಧಿರಾಜಾಯ ಪ್ರದಾಕಿನೇ ನಮೋ ಭಜಂ ವೈಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮಾಯ ವೈಷ್ಣೋ ಕಾಮೇಶ್ವರೋ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ವೇದೋಕ್ತಸುವರ್ಣದಿವ್ಯಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ನಮಸ್ಕರೋಮಿ. ಪ್ರಾರ್ಥನಾಪೂರ್ವಕ ನಮಸ್ಕಾರಾನ್ ಸಮರ್ಪಯಾಮಿ. ನಮಸ್ಕರೋಮಿ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ಆಂಜನೇಯ ವರದ ಗೋವಿಂದ ಗೋವಿಂದ. ಜಯ ಜಯ ನಮಃ ಪಾರ್ವತೀ ಪತಯೇ ಹರ ಹರ ಮಹಾದೇವ ಹರ. ನೀರಾಜನಂ ದರ್ಶಯಾಮಿ. ದೇವರಕ್ಷಾಂಧಾರಯ.
ಆಂಜನೇಯ ಸ್ವಾಮಿ ಒಂದು ದೇವಸ್ಥಾನದ ಪೂಜಾ ಕಾರ್ಯಕ್ರಮವನ್ನು ಏನೋ ವೀಕ್ಷಣೆ ಮಾಡಿದ್ರಿ. ಬಹುಶಃ ಆ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಸೇರಿರ್ತಕ್ಕಂಥ ಮಹಿಳೆಯರು, ಹಾಗೆಯೇ ಏನು ನರಸಿಂಹ ರೆಡ್ಡಿ ಅವರ ಆತ್ಮೀಯರು, ಸ್ನೇಹಿತರು, ಹಿತೈಷಿಗಳು ಎಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ನಾನು ಅಂದ್ಕೊಂಡಿದ್ದೆ, ಏನಪ್ಪ ಈ ಹನ್ನೆರಡು ವರ್ಷ ಪೂಜೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಯಾರೋ ಬಡವರು ಬಗ್ಗರು ಮನೆಗೆ ಬಂದರೆ ಸಹಾಯ ಮಾಡ್ತಾರೆ, ಇಷ್ಟೆಲ್ಲ ಆತ್ಮೀಯರು, ಸ್ನೇಹಿತರು, ಹಿತೈಷಿಗಳು ಕಾರ್ಯಕ್ರಮದಲ್ಲಿ ಬರ್ತಾರೆ ಅಂದಮೇಲೆ ಏ ದೊಡ್ಡ ಮನೆ ಕಟ್ಸ್ಕೊಂಡು ಬಿಡಪ್ಪ ಪುಣ್ಯಾತ್ಮ, ನೋಡೋಣ ಬಿಡ್ರಿ. ಸ್ನೇಹಿತರೆ, ಭಾಳಷ್ಟು ಸರಳವಾದ ಒಂದು ಚಿಕ್ಕ ಮನೆ ಇದು. ಅದರಲ್ಲಿ ಕೂಡ ಇವತ್ತು ದೃಶ್ಯದಲ್ಲಿ ಕಾಣ್ಬೋದು, ಈ ಮುಂದಿನ ಸಾಲಿನಲ್ಲೂ ಏನು ಕೂತ್ಕೊಂಡಿದ್ದಾರೆ ಇವರು ಒಂದು ಕುಟುಂಬ, ಹಿಂದಿನ ಸಾಲಿನಲ್ಲಿ ಏನು ಕೂತ್ಕೊಂಡಿದ್ದಾರೆ ಇವರು ಆತ್ಮೀಯರು, ಇವರು ಕೂಡ ಒಂದೇ ಕುಟುಂಬ ಅನ್ನೋ ಟೈಪಲ್ಲೇ ಇಲ್ಲಿ ಭಾಸವಾಗಿರ್ತಕ್ಕಂಥದ್ದು.
ಅಲ್ಲ ಸರ್, ಮನುಷ್ಯ ಯಾಕೆ ಚೇಂಜ್ ಆಗಲ್ಲ, ಮನಸ್ಸು ಚೇಂಜ್ ಆಗುತ್ತೆ. ಮನಸ್ಸು ಚೇಂಜ್ ಆಗೋದಿಲ್ಲ ಅವ್ರಿಗೆ. ಮನಸ್ಸು ಚೇಂಜ್ ಆದರೆ ಮನುಷ್ಯ ಚೇಂಜ್ ಆಗ್ತಾನೆ. ಮನಸ್ಸು ಚೇಂಜ್ ಆಗಲ್ಲ ಅಂದಮೇಲೆ ಮನುಷ್ಯ ಯಾಕೆ ಚೇಂಜ್ ಆಗ್ತಾನೆ?
ಏನು ಯಾವಾಗ ಯಾವಾಗ ಬರ್ತಾ ಇರ್ತೀರ ಮನೆಗೆ ನೀವು?
ಬರ್ತಿರ್ತೀವಿ ಸರ್ ನಾವು ಆಲ್ಮೋಸ್ಟ್ ಏನಾದ್ರು ಕೆಲಸ ಇದ್ರೆ ಬರ್ತೀವಿ.
ಹಾಂ, ನೀವು ಯಾಕೆ ಇಷ್ಟು ಎದುರಿ, ಯಾಕೆ ಬ್ಯಾನರ್ ಹಾಕ್ಸಿಲ್ಲ?
ಅದ್ರದ್ದು ಅವಶ್ಯಕತೆ ಇಲ್ಲ, ಬ್ಯಾನರ್ಗದ್ದು ಅವಶ್ಯಕತೆ ಏನಿಲ್ಲ.
ಹಾಂ, ಆಸೆ ಇಲ್ವಾ ಗೊತ್ತಾಗಬೇಕು ನಮ್ಮ?
ಬೇಡ ಬೇಡ ಸರ್, ಅದೇನು ಗೊತ್ತಾಗೋದೇನು ನೆಸೆಸಿಟಿ ಇಲ್ಲ.
ಹ್ಞೂ
ನಮ್ಮ ಬಗ್ಗೆ ಅವರೇ ತಿಳ್ಕೊಬೇಕಾಗಲಿ, ನಾವು ನಮ್ಮ ಬಗ್ಗೆ ಹೇಳೋದ್ರಲ್ಲಿ ದೊಡ್ಡತನ ಏನಿಲ್ಲ.
ಹ್ಞೂ
ಸ್ನೇಹಿತರು ಒಂದು ಕಡೆನ ಅಣ್ಣರು ಟೈಪು.
ಹಾಂ ಹಾಂ
ನಾವು ಅವರು ಒಂದು ಕುಟುಂಬದಾಗ ಇದ್ದಂಗೆ ಅವರು ನಮ್ಮನ್ನು ನೋಡ್ಕೊಂಡು ಹೋಗ್ತಾರೆ ಅವರು.
ನೋಡ್ಕೊಂಡು ಹೋಗ್ತಾರೆ. ಈ ಥರ ಆಗಬೇಕು ನಮ್ಮ ಸ್ನೇಹಿತರಂತ ಕನಸಿದೆ ನಿಮಗೆ.
ಯಾರು ಇನ್ನು ಅವ್ರು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಸರ್, ಅವರಿಂದ ನಾವು ಹೋಗ್ತೀವಿ.
ಅವರು ದೇವ ದೈವಿ ಭಕ್ತರು, ಆಂಜನೇಯ ಸ್ವಾಮಿ ವರಪುತ್ರರು ಇದ್ದಂಗೆ ಅಭಯಾಂಜನೇಯ ಸ್ವಾಮಿ ಅಂತೇಳಿ. ನಾವು ರಾಘವೇಂದ್ರ ಸ್ವಾಮಿ ಭಕ್ತರು. ರಾಘವೇಂದ್ರ ಸ್ವಾಮಿ ಸಮೇತ ಆಂಜನೇಯ ಸ್ವಾಮಿ ಭಕ್ತ ಅಂತೆ, ರಾಘವೇಂದ್ರ ಸ್ವಾಮಿ ಸಮೇತ ಆಂಜನೇಯ ಸ್ವಾಮಿ ಭಕ್ತ ಅಂತೆ. ಹಂಗಾಗಿ ಅವರು ಅಭಯ ಕೊಟ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಒಳ್ಳೆ ಉನ್ನತ ಮಟ್ಟಕ್ಕೆ ಬೆಳೆದ್ದಾರೆ, ಇನ್ನೂ ಬೆಳೀಲಿ. ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದರು, ಮೆಂಬರಾಗಿ ಅಧ್ಯಕ್ಷರಾಗಿದ್ದು, ಮತ್ತು ಗ್ಯಾರಂಟಿ ಯೋಜನೆ ಸದಸ್ಯರಾಗಿದ್ದಾರೆ. ಇನ್ನು ಮುಂದೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸದಸ್ಯರು, ಅಧ್ಯಕ್ಷರಾಗಲಿ ಅನ್ನೋದು ನಮ್ಮ ಆಶಯ.
ಸಹ ಅವ್ರದ್ದು ಹೃದಯ ಒಳ್ಳೆಯ ಹೃದಯ ಸರ್. ಆ ಹೃದಯ ತಕ್ಕಂತೆ ಸ್ವಾಮಿ ಅಭಯ ಕೊಟ್ಬಿಟ್ಟಿದ್ದಾನೆ. ಯಾರು ಹೇಳಿದ್ರೂ ಅದು ಮುಗೀತು, ಅದು ಮುಂದೆ ಬೆಳಿತಾನೆ ಇರ್ತಾರೆ ಅವರು. ಅವರು ಸಹಾಯ ಸಹಕಾರವೂ ಇದೆ. ಆ ಸ್ವಾಮಿ ಪರಮಾತ್ಮ ಆ ಥರ ಒಲ್ಕೊಂಬಿಟ್ಟಾರೆ ಸರ್. ನಮಗೂ ಸಹಾಯ ಕಷ್ಟ ಸುಖಕ್ಕೆ ಅನುಕೂಲ ಆಗ್ತಾರೆ. ನಾವೂ ಅದ್ರ ತಕ್ಕಂತೆ ನಾವು ಹೋಗ್ತೀವಿ ಸರ್ ಸ್ನೇಹಿತರೆಲ್ಲ.
ಅವ್ರನ್ನೇ ಏನಂತಂದರೆ ನಮ್ಮ ಒಂದು ತಂದೆ ತಾಯಿಗಳ ಸ್ಥಾನದಲ್ಲಿ ನಿಂತ್ಕೊಂಡು ಒಂದು ಗೌರವಾನ್ವಿತವಾಗಿ ನಮಗೆ ಈ ಆಂಜನೇಯ ಸ್ವಾಮಿ ಒಂದು ನಡ್ಕೊಂತಾರಲ್ಲ ನಮ್ಮ ಸರ್ ಅವರು, ಅವರು ದೇವರು ಅವ್ರು ನಂಬಿ ಅವ್ರನ್ನ ಇದು ಮಾಡಿರೋದ್ರೆ ನಮ್ಮನ್ನು ನಾವು ಅವ್ರನ್ನ ನಂಬಿ ನಾವು ಇದು ಮಾಡ್ತೀವಿ. ಇನ್ನೂ ಒಳ್ಳೇದ್ರಾಗಿ ನಮ್ಮ ಸರ್ಗೆ ಬ ಇದು ಮಾಡಿ ಕೊಡಲಿ ಆಂಜನೇಯ ಸ್ವಾಮಿ ಅಂತೇಳ್ಬಿಟ್ಟು ನಾವು ಕೂಡ ನಂಬಿದ್ದೀವಿ ಸರ್.
ಬಹುಶಃ ಇವತ್ತು ನರಸಿಂಹರೆಡ್ಡಿ ದಂಪತಿಗಳು ಅವರು ಕುಟುಂಬದವರು ಈ ಧಾರ್ಮಿಕ ಕ್ಷೇತ್ರ ಅಥವಾ ಧಾರ್ಮಿಕ ಭಾವನೆ ಏನು ಭಕ್ತಿಯಲ್ಲಿ ಒಂದು ಹೆಜ್ಜೆ ಮುಂದೆನೆ. ಇವತ್ತು ರಾಂಪುರ ಭಾಗದಲ್ಲಿ ಅಥವಾ ಸಂಡೂರು ಭಾಗದಲ್ಲಿ ಅಥವಾ ಬಳ್ಳಾರಿ ಭಾಗದಲ್ಲಿ ಇವತ್ತು ನಿಷ್ಠಾವಂತ ಯೋಧ ಅಂದರೆ ರಾಜಶೇಖರ್ ಅವರು. ಹುಟ್ಟಿದ್ದು ಬ ಬಡತನ, ಒಂದು ರೊಟ್ಟಿ ಸಿಕ್ಕರೆ ಸಾಕಪ್ಪ ಒಂದು ಒಪ್ಪತ್ತಿಗೆ ಊಟ ಹೊಟ್ಟೆ ತುಂಬತ್ತೆ ಅನ್ನೋ ಒಂದು ಸ್ಥಿತಿಯಲ್ಲಿ ಓದಿರ್ತಕ್ಕಂಥವ್ರು. ಎಷ್ಟೇ ಒಂದು ಬಡತನ ಇದ್ದರೂ ಕೂಡ ನಾನು ದೇಶ ಸೇವೆ ಮಾಡಬೇಕು, ಹಣ ಸಂಪಾದನೆ ಈ ಏನು ನಾವು ದುಡ್ಡು ಮಾಡೋದು ಇವೆಲ್ಲ ಒಂದು ಮೂಟೆ ಕಟ್ಟಿ ಎಸ್ತರು ದೇಶ ಸೇವೆಗೆ ಹೋದರು. ಹೀಗಾಗಿ ದೃಶ್ಯದಲ್ಲಿ ರಾಜಶೇಖರ್ ಕೂಡ ಇದ್ದಾರೆ, ನಾನು ಮಾತಾಡ್ಸ್ತಾ ಹೋಗ್ತೀನಿ ಸ್ನೇಹಿತರೆ.
ಇಷ್ಟು ನಾನು ರಿಟೈರ್ಡ್ ಆಗಿಬಿಟ್ಟು ಇಪ್ಪತ್ತೊಂದು ವರ್ಷ ಸರ್ವಿಸ್ ಮಾಡಿ ಗಡಿ ಭಾಗದಲ್ಲಿ ರಿಟೈರ್ಡ್ ಆದಮೇಲೆ ನನಗೆ ಆತ್ಮೀಯರಾಗಿ ಇಷ್ಟು ಅತಿ ಹೆಚ್ಚು ಹಚ್ಕೊಂಡಲ್ಲಿ ಕಷ್ಟದಲ್ಲಿ ಸುಖದಲ್ಲಿ ಪ್ರತಿಯೊಂದರಲ್ಲೂ ಭಾಗಿಯಾಗಿರ್ತಕ್ಕಂಥವ್ರು ನನಗೆ ಆತ್ಮೀಯರಂದರೆ ಶ್ರೀ ನರಸಿಂಹರೆಡ್ಡಿ ಅಣ್ಣವರು ಮತ್ತು ನಮ್ಮ ಅವರು ಕಟ್ಟಿರ್ತಕ್ಕಂಥ ಒಂದು S H N R group ಸದಸ್ಯರು ನಮಗೆ ಎಲ್ಲದಕ್ಕೂ ಭಾಗಿಯಾಗ್ತಾರೆ, ಎಲ್ಲದಕ್ಕೂ ಹೆಲ್ಪಿಗೆ ಇಂಥದ್ದು ಐತಂದ್ರೆ ಸೊ ಪ್ರತಿಯೊಂದಕ್ಕೂ ಹೆಲ್ಪ್ ಮಾಡ್ತಾರೆ.
ಇಷ್ಟೇ ಸಾಕು, ದೇವ್ರು ಇಷ್ಟು ಕೊಟ್ಟಾನ ಇಷ್ಟೇ ಸಾಕು,
ಎಮ್ ಎಲ್ ಇದ್ದಂಗೆ ಇವಾಗ ಸದ್ಯ.
ಹಾಂ.
ಜಾಸ್ತಿ.
ಆಸೆ ಪಡಲ್ಲ.
ಹಾಂ ಹಾಂ
ಪ್ರೌಡ್ ಅನಿಸುತ್ತೆ ಮಾಡ್ತಿರೋದಕ್ಕೆ. ಹೆಸ್ರು ಕೇಳ್ದಲ್ಲೆಲ್ಲ ಪ್ರೌಡ್ ಅನಿಸುತ್ತೆ, ನಾವು ಈ ಥರ ಮಾಡಿದಾರಂತ.
ಹ್ಞೂ
ಮೊದಲಿಗೆ ನಾವು ಓದಬೇಕಾದ್ರೆ ನಮ್ಮಪ್ಪ ಎಲ್ ಐ ಸಿ ಏಜೆಂಟ್ ಅವಾಗ ರಿಯಲ್ ಎಸ್ಟೇಟ್ ಮಾಡೋಕ್ಕಿಂತ ಮುಂಚೆ. ಅದರಿಂದನೇ ನಮ್ಮನ್ನು ಓದಿಸಿದ್ರು. ಫಸ್ಟು ನನಗೆ ಹಾಸ್ಟ್ಲಿಗೆ ಹಾಕಿದಾಗ ತುಂಬ ಕಷ್ಟನೇ ಇತ್ತು.
ಹ್ಞೂ
ಓದ್ತಾ ಓದ್ತಾ ಆಮೇಲೆ ಎಲ್ಲ ಚೆನ್ನಾಗಿ.
ಹ್ಞೂ ಹ್ಞೂ
ಸರ್, ನಮ್ಮದು ನಾರ್ಮಲ್ ಫ್ಯಾಮಿಲಿ. ಸಂಸ್ಕೃತ ಕೂಡ ನಾವು ಹಳ್ಳಿಯಲ್ಲಿ ಬೆಳೆದಿದ್ದರಿಂದ ತಂದೆ ತಾಯಿ ಸಂಸ್ಕೃತಿ, ಹಳ್ಳಿ ಊರು ವಾತಾವರಣ, ನಮ್ಮ ಫ್ಯಾಮಿಲಿ ಸ್ವಾಮಿಹಳ್ಳಿ ಫ್ಯಾಮಿಲಿ ಹೊಂದ್ಕೊಂಡು ಹೋಗೋಂಥ ಕುಟುಂಬ ನಮ್ಮದು. ಹಂಗಾಗಿ ತಂದೆ ತಾಯಿ ಸೇವೆ ಮಾಡಬೇಕು. ಈ ಜನ್ಮದಲ್ಲಿ ತಾಯಿ ಸೇವೆ ಏನು ಕೊಟ್ಟರು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಅಂಥ ಒಂದು ಸೇವೆಯಲ್ಲಿ ತಂದೆನ ಕಳ್ಕೊಂಡ್ವಿ. ಅನಾಥರಾದಂಥ ಸಂದರ್ಭದಲ್ಲಿ ತಾಯಿ ತೊಂಬತ್ತೆರಡು ತೊಂಬತ್ತ್ಮೂರು ಏಜ್ ಇದೆ. ಇಂಥ ಸಂದರ್ಭದಲ್ಲಿ ಕೂಡ ಪೇಸ್ ಮೇಕರ್ ಹಾಕಿ ಅವ್ರಿಗೊಂದು ಜೀವ ಉಳಿಸ್ಬೇಕಂತ ಉಳಿಸಿದ್ವಿ.
ಏನು ಸಿಗತ್ತೆ ನರಸಿಂಹ ರೆಡ್ಡಿ ಅವರಿಗೆ ಇಷ್ಟೆಲ್ಲ ಕಷ್ಟ ಇಟ್ಕೊಂಡು ನಾನು ಒಂದಿಷ್ಟು ಜನಬಲನ ಸಂಪಾದನೆ ಮಾಡಬೇಕು, ಏನೋ ಒಂದಿಷ್ಟು ಮನೆ ಹತ್ರ ಬಂದರೆ ಸಹಾಯ ಮಾಡಬೇಕು, ಏನೋ ಒಂದಿಷ್ಟು ದಾನ ಧರ್ಮ ಅಂತ ಹಿಡಿಬೇಕು ಅಂತಕ್ಕಂಥ ಏನು ಸಿಗತ್ತೆ ಇದು?
ಈಗ ಬಡವರು ಬಂದು ಅವರು ಸಮಸ್ಯೆ ಹೇಳಿದಾಗ ನಮಗೇನು ಕನಕರ ಬರುತ್ತೋ, ನಮ್ಮ ನಮ್ಮಿಂದ ಏನು ಸೇವೆ ಆಗುತ್ತೋ ಆ ಸೇವೆ ಮಾಡಬೇಕು. ಬಡ ಜನಗಳು ಹಳ್ಳಿಯಲ್ಲಿ ಇರೋದ್ರಿಂದ ಅತಿ ಹೆಚ್ಚಾಗಿ ಬಡವರು ಇರ್ತಾರೆ. ಅಲ್ಲಿ ಏನಾದರೂ ಒಂದು ಸೇವೆ ಮಾಡ್ಬೇಕಂತೇಳಿ ನಾವು ಆಂಜನೇಯ ಸ್ವಾಮಿ ಸೇವೆ ಜೊತೆಗೆ ಜನಸೇವೆಯನ್ನು ಮಾಡ್ಬೇಕಂತ. ನಮಗೆ ನಿರೀಕ್ಷೆ ಏನಿಲ್ಲ, ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಮಾಡ್ಬೇಕಂತ. ಸಣ್ಣ ದೂರ ಹಳ್ಳಿ ಊರಾಗಿದ್ದಾದರೂ ಸೇವೆ ಮಾಡಬೇಕು, ಜನ ಸೇವೆ ಅಂತೇಳಿ. ಅದರಿಂದನೇ ಒಂದು S H N R N team ಕಟ್ಟಿ ಇಡೀ ಇವತ್ತೆಲ್ಲ ನಮ್ಮ ಸ್ನೇಹಿತರು ಕೂಡ ನಾವು ಒಂದು ಟೀಮ್ಲಿದ್ದ ರಾಘವೇಂದ್ರ ಡೆವಲಪರ್ಸ್ ಕಂಪ್ನಿಯಲ್ಲಿ ಎಲ್ಲರೂ ಸೇವೆ ಮಾಡ್ತೀವಿ. ತಮ್ಮೇನಹಳ್ಳಿ ಗ್ರಾಮದಲ್ಲಿ ಹುಟ್ಟಿರೋದೇ ಪುಣ್ಯ ಅಂತ ಹೇಳೋಕೆ ಇಷ್ಟಪಡ್ತೀನಿ. ತಮ್ಮೇನಹಳ್ಳಿ ಹುಟ್ಟಿದ್ರಿಂದ ಏನಾದರೂ ಒಂದು ಸೇವೆ ಮಾಡಬೇಕು ಅಂತೇಳಿ ಅನ್ಕೊಂಡಿದ್ದೆ. ಅನ್ಕೊಂಡಂಥ ಸಂದರ್ಭದಲ್ಲಿ ಗುಡಿ ಕಟ್ಟಿದ್ರೆ ಪಾರ್ವತಮ್ಮ ಇವತ್ತು ಜೀವಂತವಾಗಿ ಇಲ್ಲಿದ್ರು, ಅವ್ರ ಹೆಸರು ಜೀವಂತವಾಗಿ ಉಳಿದದೆ. ಇಡೀ ತಮ್ಮೇನಹಳ್ಳಿ ಹೆಸರು ಕೂಡ ಕೊಂಡಾಡ್ತೈತೆ, ಪಾರ್ವತಮ್ಮ ನಮಗೆ ಅತ್ತಮ್ಮ ಆಗ್ಬೇಕು. ಅಂಥ ಒಂದು ಸಂದರ್ಭದಲ್ಲಿ ನನಗೆ ದೇವರು ಒಂದು ಕನಸು ರೂಪದಲ್ಲಿ ಬಂದು ನೀನು ಆಂಜನೇಯನ ಕೊಡ್ಬೋದು ಅಂತ ಹೇಳಿದ್ರು. ಶಾಸ್ತ್ರ ಕೇಳಿದ್ರು, ಚೆನ್ನಾಗಿ ಬಂತು. ಅಂದಿನಿಂದ ನಾವೆಲ್ಲರೂ ಕೂಡ ನಮ್ಮೂರವ್ರ ಅಕ್ಕ ತಂಗಿ ಅಣ್ಣ ತಮ್ಮ ತಾಯಂದರು ಎಲ್ಲರೂ ಸಪೋರ್ಟ್ ಮಾಡಿ ನನಗೆ ಒಂದು ಡೋನರ್ ಕೊಡೋಂಥ ವ್ಯವಸ್ಥೆ ಮಾಡಿದ್ರು. ಒಂದು ಸೇವೆ ಮಾಡೀನಿ, ಒಂದು ಜನ ಸೇವೆನ. ಆ ಜನ ಸೇವೆ ಮಾಡ್ದಲ್ಲಿದ್ದ ಒಬ್ಬ ಸ್ವಾಮಿಯರು ಹೇಳಿದ್ರು, ನೀವು ಪ್ರತಿ ವರ್ಷವೂ ಪೂಜೆ ಮಾಡಬೇಕು, ಪುರಸ್ಕಾರ ಮಾಡಬೇಕು ಅಂತೇಳಿ.
ಅಂದಿನಿಂದ ಇಂದಿನವರೆಗೂ ಕೂಡ ನಾನು ಯಾವತ್ತೂ ಕೂಡ ಪ್ರತಿ ಡಿಸೆಂಬರ್ನಲ್ಲೇ ಮಾಡ್ತಿದ್ವಿ. ಕಾರಣಾಂತರದಿಂದ ಒಂದು ವಾರ ಲೇಟ್ ಆಯಿತು. ಅದರಿಂದ ಪ್ರತಿ ಸಾರಿ ಮಾಡೋದ್ರಿಂದ ನಮ್ಮೂರಿನ ಜನಗಳಿಗೆ, ಅನ್ನದಾತರಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಇನ್ನೂ ಹೆಚ್ಚಿನ ಭಗವಂತ ಶಕ್ತಿ ಕೊಟ್ಟು ಮಳೆ ಬೆಳೆ ಚೆನ್ನಾಗಲಿ, ತಮ್ಮೇನಹಳ್ಳಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ. ನಾನು ಕೂಡ ಸಮಾಜ ಸೇವೆ ಮಾಡಿ ಸಾಕಷ್ಟು ಅನುದಾನ ತಂದು ತಮ್ಮ ನಮ್ಮೂರಲ್ಲಿ ಡೆವಲಪ್ ಮಾಡೀನಿ. ಆದರೆ ಆಂಜನೇಯಂದು ವಿಶೇಷವಾಗಿರೋದ್ರಿಂದ ನಾನು ಅವೇನು ಹೇಳೋಕೆ ಹೋಗಲ್ಲ. ಆಂಜನೇಯ ದೇವರು ಭಗವಂತ ತಮ್ಮೇನಹಳ್ಳಿಗೆ ಇನ್ನಷ್ಟು ಹೆಚ್ಚು ಶಕ್ತಿ ಕೊಡಲಿ. ನನಗೂ ಕೊಟ್ಟರು ಕೂಡ ನಾನು ಕೂಡ ಇನ್ನಷ್ಟು ದಾನ ಧರ್ಮ ಮಾಡೋದ್ರ ಮುಖೇನ ತಮ್ಮೇನಹಳ್ಳಿ ಗ್ರಾಮನ ಇನ್ನು ಮುಂದಿನ ಮುಖ್ಯ ಮುಖ್ಯವಾಹಿನಿಯಲ್ಲಿ ಬರೋಂಥ ವ್ಯವಸ್ಥೆ ಮಾಡ್ಬೇಕು ಅನ್ಕೊಂಡಿದ್ವಿ. ಮುಂದಿನ ವರ್ಷ ಬೇಕಾದ್ರೆ ಅದು ಉಡಿ ತುಂಬಂಥ ಕೆಲಸನ ಮಾಡೋಣ. ನಾವು ಇಲ್ಲಿವರೆಗೆ ಅನ್ಕೊಂಡಿದ್ದು ಸೇವ್ ನವಗ್ರಹ ಪೂಜೆ, ಅಭಿಷೇಕ, ಎಲೆ ಪೂಜೆ, ಅವನ ಅಲಂಕಾರ ಮತ್ತು ಈ ರೀತಿ ಸ್ವಗ್ರಾಮ ನಡೆಸ್ಬೇಕಂತೇಳಿ ಅನ್ಕೊಂಡಿದ್ವಿ. ಆ ಒಂದು ಕಾರ್ಯನ ಯಶಸ್ವಿ ಮಾಡ್ತಾಯಿದ್ವಿ. ತಮ್ಮ ಇದ್ದಂಗೆ ನಮಗೆ ಎನ್ ವೈ ಫ್ಯಾಮಿಲಿಯಾಗೆ ಅಂದರೆ ನಮ್ಮ ಸೋದರ ಚೇತನ್ ಅಂದರೆ ನಮ್ಮ ಎಂಟೈರ್ ನಮ್ಮ ಫ್ಯಾಮಿಲಿಯಲ್ಲಿ, ಸ್ವಾಮಿಳಿ ಫ್ಯಾಮಿಲಿಯಲ್ಲಿ ಕೂಡ ಅವರೊಬ್ಬರು ಸದಸ್ಯತ್ವ ಇದ್ದಂಗೆ. ಅವರು ಮುಂದಿನ ದಿನಗಳಲ್ಲಿ ಬರ್ತಾರೆ. ಮುಂದಿನ ದಿನ ಪ್ರತಿ ವರ್ಷವೂ ಶಿವರಾತ್ರಿಗೂ ಬರ್ತಾರೆ. ಈ ಒಂದು ನಾವು ಮಾಡೋಂಥ ಇದು ನವಗ್ರಹ ಪೂಜೆಗಳಿಗೆ ಇದಕ್ಕೆ ವರ್ಷ ಪ್ರತಿ ವರ್ಷ ಹನ್ನೆರಡು ವರ್ಷದಿಂದ ಏನು ಮಾಡೋ ಅದು ಕಂಟಿನ್ಯೂ ಬಂದರೆ ಅವ್ರಿಗೆ ಕೂಡ ಹೆಚ್ಚಿನ ಶಕ್ತಿ ಕೊಟ್ಟು ದೇವರು ಮುಂದಿನ ದಿನಗಳಲ್ಲಿ ಕಾಲಾವಕಾಶ ಕೊಟ್ಟು ಅವರು ಮುಂದೆ ಜೆಡ್ ಪಿ ಆಗಲಿ, ನೆಕ್ಸ್ಟ್ ಎಮ್ ಎಲ್ ಎ ಆಗಲಿ, ಮುಂದೆ ನಮ್ಮ ಭವಿಷ್ಯದ ನಾಯಕ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನರಸಿಂಹ ಅಣ್ಣವರು ನಾವು ಫಸ್ಟಿಗೆ ನಾನು ಮದುವೆ ಆಗಿರೋಂಥ ಊರ ಮೇಲೆ ಅವರು ಒಂದು ವ್ಯಾನ್ ಓಡಿಸ್ತಾ ಇದ್ದರು. ಸೊ ಅವರ ಭಕ್ತಿ, ದೇವ್ರು ನಂಬಿದ ದೇವ್ರು ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಒಂದೇ ಮಾರ್ಗ. ಸೊ ಅದಕ್ಕಾಗಿ ಅವ್ರ ಮಾರ್ಗದರ್ಶನ, ದೇವರು ಅವರಿಗೆ ಇದನ್ನೆಲ್ಲ ಕೊಟ್ಟು ಇಷ್ಟು ಹೊತ್ತಿಗೆ ಒಂದು ಸಮಾಜದಲ್ಲಿ ಒಂದು ಹೆಜ್ಜೆ ಗುರುತು ಬಿಟ್ಟು ಹೋಗೋಂಥ ಕಾರ್ಯಕ್ರಮಗಳು ಇದೆಲ್ಲದನ್ನು ಆರೋಗ್ಯ ಐಶ್ವರ್ಯ ಎಲ್ಲದನ್ನು ಕೊಟ್ಟು ದೇವರು ಅವ್ರನ್ನ ಕಾಪಾಡಿದ್ದಾನೆ. ಸೊ ದೇವ್ರ ಬಗ್ಗೆ ಅವರಿಗೆ ಅಪಾರ ಗೌರವ ಐತೆ. ಸೊ ದೇವ್ರ ಸೇವೆ ಮಾಡಿದ್ರೆ ಲಾಸ್ ಅನ್ನೋದು ಅದರಿಂದ ಏರಿಕೆ ಆಗುತ್ತೆ ಅನ್ನೋದೇ ಅವ್ರ ನಂಬಿಕೆ. ಹಂಗಾಗಿ ಅವರು ಸತತವಾಗಿ ಹನ್ನೆರಡು ವರ್ಷದಿಂದ ಸೊ ಈ ಕಾರ್ಯಕ್ರಮ ನಡೆಸ್ಕೊಂಡ್ ಬಂದಿದ್ದಾರೆ. ಅನ್ನದಾಸೋಹ ಆಗಿರಲಿ, ಇನ್ನೊಂದಾಗಿರಲಿ, ಎಲ್ಲ ಕಾರ್ಯಕ್ರಮಗಳು ಪ್ರತಿ ಶನಿವಾರ ವರ್ಷಕ್ಕೊಂದ್ಸರಿ ಎಲ್ಲ ಪ್ರತಿ ಶನಿವಾರನೂ ವಿಜೃಂಭಣೆಯಿಂದ ಅವ್ರ ಪೂಜೆ ಪುನಸ್ಕಾರಗಳು ನಡ್ಸ್ಕೊಂಡೇ ಬರ್ತಾರೆ. ಪರಮ ಆಂಜನೇಯನ ಭಕ್ತರು. ಸೊ ಅವರಿಗೆ ಆ ಆಂಜನೇಯ ಇನ್ನೂ ಶಕ್ತಿ ಕೊಡಲಿ, ಸೊ ಅವ್ರ ಕುಟುಂಬಕ್ಕೂ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ನಾವೆಲ್ಲರ ಪರವಾಗಿ ಕೇಳ್ಕೊತೀವಿ. ಧನ್ಯವಾದ.